Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಈ ದಿನ ಆರನೇ ತರಗತಿಯ ಪದ್ಯಭಾಗ ಎರಡು ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಪದ್ಯದ ವಿವರಣೆ ಹಾಗೂ ಪ್ರಶ್ನೋತ್ತರಗಳನ್ನು ನೋಡೋಣ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಪದ್ಯವನ್ನು ಬರೆದವರು ಸಿ ಎಂ ಗೋವಿಂದ ರೆಡ್ಡಿ. ಕವಿ ಕೃತಿ ಪರಿಚಯ. ಸಿ ಎಂ ಗೋವಿಂದ ರೆಡ್ಡಿಯವರು ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚನ್ನಿಗರಾಯಪುರ ಎಂಬ ಊರಿನಲ್ಲಿ ಜನಿಸ್ತಾರೆ. ಪ್ರಸ್ತುತ ಇವರು ಬೆಂಗಳೂರಿನ ಕಾಡುಗೋಡೆಯ ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಹ ಪ್ರಾಧ್ಯಾಪಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮಕ್ಕಳ ಸಾಹಿತ್ಯ ರಚನೆಯಲ್ಲಿ ವಿಶೇಷ ಆಸಕ್ತಿ ಹೊಂದಿದ ಇವರು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪೆರ್ಲ್ ಕಾವ್ಯ ಪ್ರಶಸ್ತಿ, ಸೀಸು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ವಿವಿಧ ಬಹುಮಾನಗಳು ದೊರೆತಿವೆ. ಪ್ರಸ್ತುತ ಪದ್ಯವನ್ನು ಮಕ್ಕಳ ಮಂದಾರ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಮಕ್ಕಳೇ, ಈಗ ಪದಗಳ ಅರ್ಥವನ್ನು ತಿಳಿಯೋಣ. ಪದಗಳ ಅರ್ಥ: ಆಗಸ ಆಕಾಶ ಗಗನ, ಇಷ್ಟ ಇಚ್ಛೆ ಮೆಚ್ಚುಗೆ, ರೆಕ್ಕೆ ಹಕ್ಕಿಗಳ ಪುಕ್ಕ ಗರಿ, ಒಡಲು ಶರೀರ ಹೊಟ್ಟೆ, ಸಾಗು ಚಲಿಸು ಮುಂದೆ ಹೋಗು, ಮಡಿಲು ಉಡಿ, ಧರೆ ಅಂದರೆ ನೆಲ ಭೂಮಿ, ಹೆಬ್ಬಂಡೆ ದೊಡ್ಡದಾದ ಬಂಡೆ ವಿಸ್ತಾರವಾದ ಕಲ್ಲು, ಬರ ಅಂದರೆ ಬರಗಾಲ ಕ್ಷಾಮ, ಅಳಿ ಸಾವು ನಾಶ ಹೊಂದು, ಗತಿ ಅಂದರೆ ಸ್ಥಿತಿ ದಾರಿ, ಬಯಲು ಅಂಗಳ ಮೈದಾನ, ಉಳಿಸು ಅಂದರೆ ರಕ್ಷಿಸು ಕಾಪಾಡು, ನೆಡು ಅಂದರೆ ನಾಟು. ವಿವರ ತಿಳಿಯಿರಿ. ಪುಟ್ಟಿ ಮಕ್ಕಳನ್ನು ಕರೆಯುವ ಒಂದು ಆಪ್ತ ಸಂಬೋಧನೆ. ಸಣ್ಣ ಮಕ್ಕಳನ್ನು ಕರೀತಕ್ಕಂಥ ಒಂದು ಸಣ್ಣ ಪುಟ್ಟ ಹೆಸರು ಪುಟ್ಟಿ ಅಂತ. ಮಂಗಳನಂಗಳ ಮಂಗಳ ಗ್ರಹದ ಬಯಲು, ಮಂಗಳ ಗ್ರಹದ ವಿಸ್ತಾರವಾದ ಪ್ರದೇಶಕ್ಕೆ ಮಂಗಳನಂಗಳ ಅಂತ ಕರೀತಾರೆ. ಬನಬನಗುಟ್ಟು ಖಾಲಿ ಖಾಲಿಯಾಗಿ ಕಾಣುವುದು, ನೀರವತೆಯಿಂದ ಕೂಡಿರುವುದು. ಯೋಗಿ ಹೆಸರಿನ ಬಂಡೆ ಮಂಗಳ ಗ್ರಹದಲ್ಲಿ ಕಂಡುಬಂದಿದೆ ಎನ್ನಲಾದ ಒಂದು ದೊಡ್ಡ ಬಂಡೆಯ ಹೆಸರು ಯೋಗಿ ಬಂಡೆ.
ದುರಂತ ದುಃಖದಲ್ಲಿ ಮುಗಿಯುವ, ಕಷ್ಟದಲ್ಲಿ ಕೊನೆಗೊಳ್ಳುವುದು. ಢವಢವಗುಟ್ಟು ಒಮ್ಮೆಲೆ ಭಯವಾಗು ಹೃದಯ ಜೋರಾಗಿ ಹೊಡೆದುಕೊಳ್ಳುವುದು. ಅಭ್ಯಾಸಗಳು. ಬಿಟ್ಟ ಸ್ಥಳವನ್ನು ತುಂಬಿರಿ. ಒಂದು, ಒಂದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ಡ್ಯಾಶ್ ಬಂದಿತ್ತು. ರೆಕ್ಕೆ. ಬಿಟ್ಟ ಸ್ಥಳ ರೆಕ್ಕೆ. ಎರಡು, ಹಾರುತ ತೇಲುತ ಮುಂದಕ್ಕೆ ಸಾಗಿ ಚಂದ್ರನ ಮಡಿಲನ್ನು ಸೇರಿದಳು. ಮೂರು, ಪುಟ್ಟಿಯೇ ನಮ್ಮೀ ಮಂಗಳ ಗ್ರಹದ ದುರಂತ ಕಥೆಯನ್ನು ಕೇಳಿ ತಿಳಿ. ಬಿಟ್ಟ ಸ್ಥಳದಲ್ಲಿ ಕಥೆಯನ್ನು. ನಾಲ್ಕು, ಹಸಿರನು ಅಳಿಸದೆ ಗಿಡಮರ ಬೆಳೆಸಿ ಉಳಿಸುವಳೆಂದಳು ಈ ಧರೆಯ. ಬಿಟ್ಟ ಸ್ಥಳದಲ್ಲಿ ಧರೆಯ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಪುಟ್ಟಿಗೆ ಯಾರ ಹಾಗೆ ಹಾರುವ ಮನಸ್ಸಿತ್ತು? ಪುಟ್ಟಿಗೆ ಹಕ್ಕಿಯ ಹಾಗೆ ಹಾರುವ ಮನಸ್ಸಿತ್ತು. ಪ್ರಶ್ನೆ ಸಂಖ್ಯೆ ಎರಡು, ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಎಲ್ಲಿಗೆ ಸೇರಿದಳು? ಚಂದ್ರನ ಬಿಟ್ಟು ಮೇಲೆ ಹಾರಿದ ಪುಟ್ಟಿ ಮಂಗಳನಂಗಳಕ್ಕೆ ಸೇರಿದಳು. ಮೂರು, ಪುಟ್ಟಿ ಯೋಗಿಗೆ ಏನೆಂದು ಕೇಳಿದಳು? ಪುಟ್ಟಿ ಯೋಗಿಗೆ ನೀನು ಹೇಗೆ ಇಲ್ಲಿಗೆ ಬಂದೆ ಎಂದು ಕೇಳಿದಳು. ನಾಲ್ಕು, ಮಂಗಳ ಗ್ರಹದಲ್ಲಿ ಬರ ಏಕೆ ಬಂದಿತು? ಉತ್ತರ, ಆಗಿನ ಜನತೆ ನಾಡನ್ನು ಕಟ್ಟಲು ಮರಗಳನ್ನು ಕಡಿದು ಹಾಕಿದರು, ಇದರಿಂದ ಬರ ಬಂದಿತು. ಪ್ರಶ್ನೆ ಸಂಖ್ಯೆ ಐದು, ಪುಟ್ಟಿ ಜನರಲ್ಲಿ ಏನನ್ನು ಉಳಿಸಲು ಬೇಡಿದಳು? ಪುಟ್ಟಿ ಜನರಲ್ಲಿ ಹಸಿರನ್ನು ಉಳಿಸಲು ಬೇಡಿದಳು. ಪದ್ಯಭಾಗವನ್ನು ಪೂರ್ಣಗೊಳಿಸಿರಿ. ಆಗಸದಲ್ಲಿ ಹಾರುವುದೆಂದರೆ ಪುಟಾಣಿ ಪುಟ್ಟಿಗೆ ಬಲು ಇಷ್ಟ. ರೆಕ್ಕೆಗಳಿಲ್ಲದೆ ಹಾರಲು ಹೋದರೆ ಆಗದೆ ತೊಂದರೆ ಇದು ಕಷ್ಟ. ಮಳೆ ಬೆಳೆ ಕಾಣದೆ ಜೀವಿಯು ಅಳಿದು ಬಂದಿತು ನಮಗೆ ಇಂಥ ಇಂಥ ಸ್ಥಿತಿ. ನಿಮ್ಮ ಭೂಮಿಯಲಿ ಗಿಡಮರ ಅಳಿದರೆ ಮುಂದೆ ಒಂದು ದಿನ ಇದೇ ಗತಿ. ನಾಮಪದ, ನಾಮಪ್ರಕೃತಿ ಮತ್ತು ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸಿ ಬರೆಯಿರಿ. ಈಗ ನೋಡೋಣ. ಗಗನ ಪ್ಲಸ್ ಅನ್ನು ಗಗನವನ್ನು, ಶಾಲೆ ಪ್ಲಸ್ ಇಂದ ಶಾಲೆಯಿಂದ. ಇಲ್ಲಿ ನೋಡಿ ಮಕ್ಕಳೇ, ಗಗನ ಪ್ಲಸ್ ಅನ್ನು ಗಗನವನ್ನು, ಇದರಲ್ಲಿ ಗಗನ ನಾಮ ಪ್ರಕೃತಿಯಾದರೆ ಅನ್ನು ದ್ವಿತೀಯ ವಿಭಕ್ತಿ ಪ್ರತ್ಯಯ. ಈ ಗಗನವನ್ನು ಅನ್ನುವುದು ಏನಾಗುತ್ತೆ? ನಾಮಪದ. ಇವನ್ನ ನಾವು ವಿಭಕ್ತಿ ಪ್ರತ್ಯಯಗಳನ್ನು ತಿಳ್ಕೊಂಡ್ರೆ ಇದು ಸಂಪೂರ್ಣ ಅರ್ಥ ಆಗುತ್ತೆ ನಿಮಗೆ. ಶಾಲೆ ಪ್ಲಸ್ ಇಂದ ಶಾಲೆಯಿಂದ, ಈ ಶಾಲೆ ಅನ್ನೋ ಪದ ನಾಮ ಪ್ರಕೃತಿ ಆದರೆ ಇಂದ ಅನ್ನೋದು ತೃತೀಯ ವಿಭಕ್ತಿ ಪ್ರತ್ಯಯ ಆಗುತ್ತೆ. ಈ ಶಾಲೆಯಿಂದ ಅನ್ನೋದು ಏನಾಗತ್ತೆ? ನಾಮಪದ.
ಕೊಟ್ಟಿರುವ ವಾಕ್ಯಗಳಲ್ಲಿರುವ ಗುಣವಾಚಕ ವಿಶೇಷಣಗಳನ್ನು ಗುರುತಿಸಿರಿ. ಉದಾಹರಣೆಗೆ, ವಿವೇಕನಿಗೆ ಅಪಾರ ಬುದ್ಧಿವಂತಿಕೆ ಇದೆ. ಇದರಲ್ಲಿ ಗುಣವಾಚಕ ವಿಶೇಷಣ ಏನಂತ ಹೇಳಿದ್ದಾರೆ ಪದ? ಅಪಾರ. ಈಗ ವಿವೇಕನಿಗೆ ಬುದ್ಧಿವಂತಿಕೆ ಇದೆ, ಇದೊಂದು ವಾಕ್ಯ. ಇದರಲ್ಲಿ ಗುಣವಾಸ್ ಗುಣವಾಚಕ ವಿಶೇಷಣ ಏನಾಗುತ್ತೆ? ಅಪಾರ ಅನ್ನೋ ಪದ. ಈ ಅಪಾರ ಅನ್ನೋ ಪದ ವಿಶೇಷಣ. ಈ ವಿವೇಕನಿಗೆ ಬುದ್ಧಿವಂತಿಕೆ ಇದೆ ಅನ್ನೋದನ್ನು ಅಪಾರ ಬುದ್ಧಿವಂತಿಕೆ ಇದೆ ಅಂತ ಹೇಳಿದ್ರ ಮೂಲಕ ವಿಶೇಷಣವಾದ ಪದಗಳನ್ನು ಬಳಸಿದ್ದಾರೆ. ಇದರಲ್ಲಿ ಒಂದು, ರಫೀಕನದು ದೊಡ್ಡ ಮನೆ. ರಫೀಕನದೇನಿದೆ? ಮನೆ ಇದೆ ಅಂತ. ಎಂಥ ಮನೆ ಇದೆ? ದೊಡ್ಡ ಮನೆ. ಈ ದೊಡ್ಡ ಅನ್ನೋ ಪದ ಗುಣವಾಚಕ ಆಗುತ್ತದೆ. ಎರಡು, ಅವಳಿಗೆ ಹಸಿರು ಬಣ್ಣ ಇಷ್ಟ. ಅವಳಿಗೆ ಬಣ್ಣ ಇಷ್ಟ. ಇದರಲ್ಲಿ ವಿಶೇಷಣ ಏನಾಗುತ್ತೆ? ಹಸಿರು. ಮೂರು, ಪುಟ್ಟಿಯು ಕಂಡಳು ಕೆಂಪು ಬಂಡೆಯನ್ನು. ಪುಟ್ಟಿ ಬಂಡೆಯನ್ನು ಕಂಡಳು, ಇದೊಂದು ವಾಕ್ಯ. ಇದರಲ್ಲಿ ವಿಶೇಷಣ ಏನಾಗುತ್ತೆ? ಕೆಂಪು. ಈ ಕೆಂಪು ಅನ್ನೋ ಪದ ವಿಶೇಷವಾಗುತ್ತೆ, ಗುಣವಾಚಕ. ಇದನ್ನು ಕೆಂಪು, ಕೆಂಪು ಅನ್ನೋದು ಗುಣವಾಚಕ ಈ ವಾಕ್ಯದಲ್ಲಿ. ಕೊಟ್ಟಿರುವ ವಾಕ್ಯಗಳಲ್ಲಿ ಸಂಖ್ಯಾವಾಚಕಗಳನ್ನು ಗುರುತಿಸಿ ಬರೆಯಿರಿ. ಒಂದು, ಡೇವಿಡ್ನ ಊರಿನಲ್ಲಿ ನೂರು ಹಸುಗಳಿವೆ. ಇದರಲ್ಲಿ ಸಂಖ್ಯಾವಾಚಕ ಪದ ಯಾವುದಾಯ್ತು? ನೂರು. ಎರಡು, ಪೂರ್ಣಚಂದ್ರನು ಬೆಳಿಗ್ಗೆ ಐದು ಗಂಟೆಗೆ ಏಳುತ್ತಾನೆ. ಇದರಲ್ಲಿ ಸಂಖ್ಯಾವಾಚಕ ಐದು. ಒಂದು ದಿನ ಇದ್ದಕ್ಕಿದ್ದಂತೆ ಪುಟ್ಟಿಗೆ ರೆಕ್ಕೆಯು ಬಂದಿತ್ತು. ಇದರಲ್ಲಿ ಸಂಖ್ಯಾವಾಚಕ ಪದ ಒಂದು. ನೋಡಿ ಮಕ್ಕಳೇ, ಇಲ್ಲಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿದ್ದಾರೆ. ಕೊಟ್ಟಿರುವ ಸನ್ನಿವೇಶ ಘಟನೆಯನ್ನು ಬೇರೆಯವರಿಂದ ಓದಿಸಿರಿ, ಚೆನ್ನಾಗಿ ಆಲಿಸಿರಿ, ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಇದನ್ನು ನಾವು ಓದ್ತಾ ಹೋಗ್ತೀನಿ. ಇಲ್ಲೊಂದು ಎರಡು ಕ್ವಶನ್ ಇವೆ, ಇದಕ್ಕೆ ನೀವೇನು ಮಾಡಬೇಕು? ಆನ್ಸರ್ನ ಹೇಳಬೇಕು. ಬನ್ನಿ ಹಾಗಾದರೆ ನೋಡೋಣ. ಚಾರ್ಲ್ಸ್ ಡಾರ್ವಿನ್ನರ ಮೊಮ್ಮಕ್ಕಳು ಒಂದು ಸಲ ತಮ್ಮ ತಾತನನ್ನು ಕೀಟಲೆ ಮಾಡುವುದಕ್ಕಾಗಿ ಒಂದು ಹೂಟ ಹೂಡಿದರು. ಒಂದು ಜೀರುಂಡೆಯನ್ನು ಹಿಡಿದು ತಂದು ಅದರ ರೆಕ್ಕೆಗಳನ್ನು ಕಿತ್ತು ಹಾಕಿದರು. ಅದಕ್ಕೆ ಚಿಟ್ಟೆಯೊಂದರ ರೆಕ್ಕೆಗಳನ್ನು ಅಂಟಿಸಿದರು. ಅಂಟಿಸುವಿಕೆಯನ್ನು ಬಹಳ ಚತುರತೆಯಿಂದ ಮಾಡಿದ್ದರಿಂದ ಅದು ಒಂದು ನೈಜವಾದ ಆದರೆ ಅಪರೂಪವಾದ ಕೀಟದಂತೆ ಕಾಣುತ್ತಿತ್ತು. ಅದನ್ನು ಅವರು ಡಾರ್ವಿನ್ನರ ಬಳಿಗೆ ಕೊಂಡೊಯ್ದು, ತಾತ, ಇದು ಯಾವ ಜಾತಿಯ ಕೀಟ ಎಂದು ಕೇಳಿದರು. ಡಾರ್ವಿನ್ನರು ಅದನ್ನು ಒಂದು ನಿಮಿಷ ಪರೀಕ್ಷಿಸಿ ನೋಡಿ, ಒಂದು ಹೊಸ ಕೀಟ ಜಾತಿಯನ್ನೇ ಪತ್ತೆ ಮಾಡಿ ಬಿಟ್ಟಿದ್ದೀರಲ್ಲ, ತುಂಬ ಸಂತೋಷ. ಇದು ನಿಮಗೆ ಎಲ್ಲಿ ಸಿಕ್ಕಿತು? ನೀವು ನೋಡಿದಾಗ ಇದು ಏನು ಮಾಡುತ್ತಿತ್ತು ಎಂದು ಕೇಳಿದರು. ತಾತ: ನಮ್ಮ ಬಲೆಗೆ ಬಿದ್ದರೆಂದು ಬಹು ಸಂತೋಷಪಟ್ಟ ಆ ಮಕ್ಕಳು, ನಮ್ಮ ಮನೆಯ ಹಿತ್ತಲ ತೋಟದಲ್ಲಿ ಸಿಕ್ಕಿತು. ಗಿಡದ ಎಲೆಯ ಮೇಲೆ ಕುಳಿತಿತ್ತು. ನಾವು ನೋಡಿದಾಗ ಇದು ಹಮ್ ಮಾಡುತ್ತಿತ್ತು, ಗುಂಯ್ ಗುಡು ಎಂದರು. ಅದಕ್ಕೆ ಡಾರ್ವಿನ್ನರು, ಓಹೋ, ಸರಿ ಮತ್ತೆ, ಹಾಗಾದರೆ ಇದು ಹಮ್ ಬಗ್ ಹಮ್ ಬಗ್ ಗುಂಯ್ ಗುಡುವ ಹುಳು ಎಂದು ಹೇಳಿದರು. ಈಗ ಓದಿರೋ ಪ್ಯಾರಾಗ್ರಾಫಲ್ಲಿ ಒಂದೆರಡು ಕ್ವಶನ್ನ ಕೇಳಿದ್ದಾರೆ. ಪ್ರಶ್ನೆಗಳು: ಡಾರ್ವಿನ್ನರು ಹೊಸ ಕೀಟವನ್ನು ಹಮ್ ಬಗ್ ಎಂದು ಏಕೆ ಕರೆದರು? ಎರಡನೇ ಸ ಪ್ರಶ್ನೆ, ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಯಾವುದಕ್ಕೆ ಅಂಟಿಸಿದರು? ಉತ್ತರ ನೋಡೋಣ. ಡಾರ್ವಿನ್ನರು ಹೊಸ ಕೀಟವನ್ನು ಹಮ್ ಬಗ್ ಎಂದು ಏಕೆ ಕರೆದರು? ಮನೆಯ ಹಿತ್ತಲಲ್ಲಿ ಸಿಕ್ಕಿದ ಕೀಟವು ಹಮ್ ಮಾಡುತ್ತಿತ್ತು. ಆದ್ದರಿಂದ ಡಾರ್ವಿನ್ ಹೊಸ ಕೀಟವನ್ನು ಹಮ್ ಬಗ್ ಎಂದು ಕರೆದರು. ಎರಡನೇ ಕ್ವಶನ್, ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಯಾವುದಕ್ಕೆ ಅಂಟಿಸಿದರು? ಮಕ್ಕಳು ಚಿಟ್ಟೆಯ ರೆಕ್ಕೆಯನ್ನು ಜೀರುಂಡೆಗೆ ಅಂಟಿಸಿದರು. ವ್ಯಾಕರಣ ಮಾಹಿತಿ ದ್ವಿರುಕ್ತಿ ದ್ವಿರುಕ್ತಿಯ ಬಗ್ಗೆ ಕೊಟ್ಟಿದ್ದಾರೆ. ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.